ಮೊದಲೇ ಹೇಳ್ಬಿಡ್ತೀವಿ, ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ. ಆದರೆ ಇದು ಆರೋಗ್ಯವನ್ನು ಹಾಳು ಮಾಡೋದ್ರೂ ಕಥೆನೇ. ಯಾಕೆ ಹಾಳಾಗುತ್ತೆ ಅನ್ನೋದ್ರ ಡೀಟೈಲಾಗಿ ನೋಡಬೇಕು. ಯಾಕಂದರೆ ಕುಡುಕರಲ್ಲಿ ಹೆಚ್ಚಿನವರು ಅದು ಹೊಸದಾಗಿ ಬಿಯರ್ ಕುಡಿಯೋದಕ್ಕೆ ಇಷ್ಟಪಡ್ತಾರೆ. ಅದು ವಿಸ್ಕಿ ವೋಡ್ಕಾಗೆ ಹೋಲಿಸಿದ್ರೆ ಕಡಿಮೆ ಆಲ್ಕೋಹಾಲ್ ಇರುತ್ತೆ, ವಿಸ್ಕಿ ಥರ ಡೈರೆಕ್ಟು ಕಿಕ್ ಕೊಡೋದಿಲ್ಲ ಅನ್ನೋ ಒಂದು ನಂಬಿಕೆ. ಇದು ಕುಡುಕರ ನಂಬಿಕೆ. ಇನ್ನು ಬಿಯರ್ ಜಾಸ್ತಿ ಕುಡಿದ್ರೂ ಕಿಕ್ ಇರಲ್ಲ ಅನ್ನೋದು ಇನ್ನೊಂದು. ಬಿಯರ್ ಕುಡಿದ್ರೆ ಕಿಡ್ನಿ ಸ್ಟೋನ್ ಕರಗುತ್ತಂತೆ ಅನ್ನೋ ಕುಡುಕರ ಇನ್ನೊಂದು ಸೈಂಟಿಫಿಕ್ ನಂಬಿಕೆನೂ ಇದಕ್ಕೆ ಕಾರಣ. ಬಿಯರ್ ಅಂದರೆ ಆಲ್ಕೋಹಾಲ್ ಅಲ್ಲ ಕಣ್ರಿ, ಅದೊಂಥರ ಕೂಲ್ ಡ್ರಿಂಕ್ಸು, ಸಾಫ್ಟ್ ಡ್ರಿಂಕ್ಸು ಅಂತ ಹೇಳೋರು ಇದ್ದಾರೆ. ಆದರೆ ಕುಡಿದ್ರೆ ಕಿಕ್ ಇರೋದು ಕನ್ಫರ್ಮ್. ಅಂದಾಗೆ ಈ ಬಿಯರ್ನ ಗೋಧಿ, ಬಾರ್ಲಿ ಮುಂತಾದ ಧಾನ್ಯಗಳಿಂದ ಸಿದ್ಧ ಆಗೋ ಆಲ್ಕೋಹಾಲಿಂದಾನೇ ತಯಾರು ಮಾಡ್ತಾರೆ. ಮೊದಲಿಗೆ ಈ ಗೋಧಿ, ಬಾರ್ಲಿ, ಬೇರೆ ಬೇರೆ ಧಾನ್ಯಗಳನ್ನೆಲ್ಲ ಹುರಿದು ಪುಡಿ ಮಾಡ್ತಾರೆ. ಆಮೇಲೆ ನೀರಿನಲ್ಲಿ ನೆನೆಸಿಡ್ತಾರೆ. ಆಮೇಲೆ ಅದರಲ್ಲಿ ನ್ಯಾಚುರಲ್ ಸಕ್ಕರೆ ಅಂಶ ಇರುತ್ತಲ್ಲ, ಅದನ್ನು ಬೇರ್ಪಡಿಸ್ತಾರೆ. ಆಮೇಲೆ ಅದನ್ನು ಸಂಸ್ಕರಿಸ್ತಾರೆ. ಅದಕ್ಕೆ ಈಸ್ಟ್ ಸೇರಿಸ್ತಾರೆ. ಬಿಯರ್ ರೆಡಿ ಆಗುತ್ತೆ. ಹಾಗೆ ನೋಡಿದ್ರೆ ವಿಸ್ಕಿಗಿಂತ ಬಿಯರ್ ದುಬಾರಿ ಅನ್ಬಹುದು. ಯಾಕಂದರೆ ವಿಸ್ಕಿ ಕುಡಿಯೋರು ವಿಸ್ಕಿ ಪ್ರಮಾಣಕ್ಕೆ ಹೋಲಿಕೆ ಮಾಡಿದ್ರೆ ಬಿಯರ್ ಜಾಸ್ತಿ ಕುಡಿತಾರೆ. ಹಾಗೆ ಕುಡಿತಾ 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 ಡುಮ್ಮ ಆಗ್ಬಿಡ್ತಾರೆ. ಇಷ್ಟಕ್ಕೂ ಬಿಯರ್ ಕುಡುಕರು ಡುಮ್ಮ ಆಗೋದು ಯಾಕೆ? ಬಿಯರ್ ಕುಡಿದ್ರೆ ಡೊಳ್ಳು ಹೊಟ್ಟೆ ಡಾನ್ ಆಗೋದಂತೂ ಕನ್ಫರ್ಮು. ಈ ಆಲ್ಕೋಹಾಲ್ ಡ್ರಿಂಕ್ಸ್ ಇರ್ತಾವಲ್ಲ, ಅದರಲ್ಲಿ ಜಾಸ್ತಿ ಕ್ಯಾಲರಿ ಇರ್ತವೆ. ಅಂದರೆ ಕುಡಿತಾ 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 ಹೊಟ್ಟೆ ತುಂಬಿದ ಫೀಲ್ ಆಗುತ್ತೆ. ಆದರೆ ಅದಕ್ಕೆ ದೇಹಕ್ಕೆ ಬೇಕಾದಂತಹ ಯಾವ ಸತ್ವನೂ ಇರಲ್ಲ, ಖಾಲಿ ಕ್ಯಾಲೋರಿ. ಅಂದರೆ ದೇಹಕ್ಕೆ ಕ್ಯಾಲೋರಿ ಹೋಗುತ್ತೆ, ಹೊಟ್ಟೆ ಹಸು ಮಾತ್ರ ಹಾಗೇ ಇರುತ್ತೆ. ಹೊಟ್ಟೆ ತುಂಬ್ದಂಗೆ ಫೀಲ್ ಕೊಡುತ್ತೆ, ಆದರೆ ಖಾಲಿ ಖಾಲಿಯಾಗೇ ಇರುತ್ತೆ. ಅಂದರೆ ಎಷ್ಟೇ ಕುಡಿದ್ರೂ ಹೊಟ್ಟೆ ತುಂಬಿರೋ ಫೀಲ್ ಇರುತ್ತೆ ಹೊರತು ಹೊಟ್ಟೆ ವಾಸ್ತವವಾಗಿ ಭರ್ತಿ ಆಗಿರಲ್ಲ. ಕುಡ್ದಿದ್ದು ಸಾಲದು ಅನ್ನೋ ಹಾಗೆ ಮತ್ತಷ್ಟು ತಿನ್ನಬೇಕು, ತಿನ್ನೋದು ಅನಿವಾರ್ಯ. ಜೊತೆಗೆ ಈ ಡ್ರಿಂಕ್ಸ್ಗಳ ಜೊತೆ ತಿನ್ನೋದೆಲ್ಲ ಜಿಡ್ಡು ಮತ್ತು ಉಪ್ಪಿನ ಫುಡ್ಡು. ಇವೆಲ್ಲವುಗಳ ಪರಿಣಾಮ ಏನಂದರೆ ಅಗತ್ಯಕ್ಕಿಂತ ಅತಿ ಹೆಚ್ಚಿನ ಕ್ಯಾಲರಿ ಒಳಗೆ ಹೋಗಿರುತ್ತೆ, ಹೊಟ್ಟೆ ತುಂಬಿದ ಫೀಲ್ ಇರುತ್ತೆ, ಹೊಟ್ಟೆ ತುಂಬಿರಲ್ಲ.
ಕುಡಿದ್ಮೇಲೆ ಹೊಟ್ಟೆ ತುಂಬ ತಿನ್ನಬೇಕು ಅಂತ ಹೇಳ್ತಿರ್ತಾರಲ್ಲ ಜೊತೆಯಲ್ಲಿರೋ ಅನುಭವಿ ಕುಡುಕರು, ಈ ಕಾರಣಕ್ಕೆ. ಇದ್ರ ಜೊತೆಗೆ ಇನ್ನೊಂದು ಸೈಂಟಿಫಿಕ್ ರೀಸನ್ ಕೂಡ ಇದೆ. ಬಿಯರ್ನ ರುಚಿ ಹೆಚ್ಚು ಮಾಡೋಕೆ ಹಾಪ್ ಅನ್ನೋ ಗಿಡದ ಹೂಗಳನ್ನ ಬಳಸ್ತಾರೆ. ಈ ಹೂಗಳಿಗೆ ಒಂದು ಡಿಫ್ರೆಂಟ್ ಟೇಸ್ಟ್ ಇದೆ, ಅದು ಕಹಿ ಕಹಿಯಾಗಿರುತ್ತೆ. ಬಿಯರ್ನ ರುಚಿ ಕಹಿ ಕಹಿಯಾಗಿರುತ್ತಲ್ಲ, ಅದನ್ನು ಹಾಕೋದೇ ಈ ಹಾಪ್ ಗಿಡದ ಹೂವು. ಆ ಕಹಿ ಇರುತ್ತಲ್ಲ, ಅದು ಜಾಸ್ತಿ ಆದರೆ ಸಿಪ್ ಮಾಡೋಕ್ಕಾಗಲ್ಲ, ಕುಡಿಯೋಕ್ಕಾಗಲ್ಲ. ಆಮೇಲೆ ಈ ಹಾಪ್ ಗಿಡದ ಹೂವಿನ ಕಹಿನ ಕಡಿಮೆ ಮಾಡಬೇಕು ಅಂತ ಶುಗರ್ ಹಾಕ್ತಾರೆ. ಅಂದರೆ ಗೋಧಿ ಬಾರ್ಲಿನಲ್ಲಿ ನ್ಯಾಚುರಲ್ ಶುಗರ್ನ ತೆಗೆದಿರ್ತಾರೆ. ಅದೇ ಹಾಪ್ ಗಿಡಕ್ಕೆ ಇದು ಕೆಮಿಕಲ್ ಶುಗರ್ನ ಮಿಕ್ಸ್ ಮಾಡ್ತಾರೆ. ಆಗ ಅದರಲ್ಲಿ ಆ ಹೂಗಳಲ್ಲಿ ಫೈಟೋ ಈಸ್ಟ್ರೋಜನ್ ಅನ್ನೋ ಕೆಮಿಕಲ್ ಇರುತ್ತೆ. ಈ ಕೆಮಿಕಲ್ ಏನು ಮಾಡುತ್ತೆ ಅಂದರೆ ಪುರುಷರ ಹಾರ್ಮೋನುಗಳನ್ನು ಏರ್ಪೇರ್ ಮಾಡುತ್ತೆ, ಸ್ತ್ರೀಯರ ಹಾರ್ಮೋನುಗಳನ್ನು ಏರ್ಪೇರ್ ಮಾಡುತ್ತೆ. ಅಂದರೆ ಸ್ತ್ರೀಯರ ಹಾರ್ಮೋನುಗಳಂತೆ ಪುರುಷರ ಹಾರ್ಮೋನುಗಳು ವರ್ಕ್ ಮಾಡೋಕ್ಕೆ ಶುರುವಾಗ್ತವೆ. ಈ ಫೈಟೋ ಈಟ್ರೋಜನ್ ಅನ್ನೋ ಕೆಮಿಕಲ್ ಪರಿಣಾಮ ಹೊಟ್ಟೆಯ ಸುತ್ತಳತೆ ಹಿಗ್ಗುತ್ತಾ ಹೋಗುತ್ತೆ. ಅಲ್ಲಿಗೆ ಡುಮ್ಮನ್ನ ಡಾನ್ ಆಗೋದು ಕನ್ಫರ್ಮು. ತಪ್ಪು ಕುಡಿಯೋರ್ದಲ್ಲ ಕಣ್ರಿ, ಬಿಯರ್ದು ಅಲ್ಲ, ಫೈಟೋ ಈಸ್ಟ್ರೋಜೆನ್ ಅನ್ನೋ ಕೆಮಿಕಲ್ದು. ಬಿಯರ್ ಕುಡಿಯೋದು ಕೇವಲ ಹೊಟ್ಟೆ ಸುತ್ತಳತೆ ಹೆಚ್ಚಿಸುತ್ತೆ ಅಷ್ಟೇ ಅಲ್ಲ, ದೇಹದ ಒಟ್ಟಾರೆ ತೂಕನೂ ಏರಿಸುತ್ತೆ. ಇದರಿಂದ ಹಾರ್ಟ್ ಪ್ರಾಬ್ಲಮ್ಮು, ಯಕೃತ್ತಿನ problem, B P, sugar, triglyceride ಹೆಚ್ಚಾಗತ್ತೆ. ಪ್ರಾಬ್ಲಮ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇಷ್ಟೆಲ್ಲ ಸೈಂಟಿಫಿಕ್ ಕಾರಣ ತಿಳ್ಕೊಂಡ ಮೇಲೆ ಕುಡಿಬೇಕು ಅನ್ಸುತ್ತಾ ಬಿಯರ್ನ?